ಸರ್ವರಿಗೂ ನಮಸ್ಕಾರಗಳು. ನನ್ನ ಹೆಸರು ಉಷಾ ನಾಯಕ್, ಹೊನ್ನಾವರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ನಾನಿಂದು ಸ್ವರಚಿತ ಕವನವೊಂದನ್ನು ವಾಚಿಸಲಿದ್ದೇನೆ. ಅದರ ಶೀರ್ಷಿಕೆ ದೂರ ಸರಿಯಲಿ ಅಹಂಕಾರ. ದೂರ ಸರಿಯಲಿ ಅಹಂಕಾರ. ಜೀವನವು ಹರಿವ ತೊರೆಯಾಗಿರಲಿ, ಜೀವನವು ಹರಿವ ತೊರೆಯಾಗಿರಲಿ, ಬದುಕಿನ ಬವಣೆಗಳ ಬದಿಗೊತ್ತಿ, ಬದುಕಿನ ಬವಣೆಗಳ ಬದಿಗೊತ್ತಿ, ಮುನ್ನುಗ್ಗುವ ಛಲ ನಮಗಿರಲಿ, ಮುನ್ನುಗ್ಗುವ ಛಲ ನಮಗಿರಲಿ, ಎಡೆಬಿಡದೆ ಅಚಲ ಪರಿಶ್ರಮವಿರಲಿ, ಎಡೆಬಿಡದೆ ಅಚಲ ಪರಿಶ್ರಮವಿರಲಿ, ಅರಿತೆನೆಂಬ ಅಹಂಕಾರ ಬದಿಗೊತ್ತಿ, ಅರಿತೆನೆಂಬ ಅಹಂಕಾರ ಬದಿಗೊತ್ತಿ, ಗುರಿಯೆಡೆಗೆ ಸಾಗುವ ಮನವಿರಲಿ, ಗುರಿಯೆಡೆಗೆ ಸಾಗುವ ಮನವಿರಲಿ, ಸಾಧನೆಯೊಂದಿಗೆ ತಾಳ್ಮೆಯದು ಇರಲಿ, ಸಾಧನೆಯೊಂದಿಗೆ ತಾಳ್ಮೆಯದು ಇರಲಿ, ಕಷ್ಟ ಕಾರ್ಪಣ್ಯಗಳ ಬದಿಗೊತ್ತಿ, ಕಷ್ಟ ಕಾರ್ಪಣ್ಯಗಳ ಬದಿಗೊತ್ತಿ, ಎದ್ದು ನಿಲ್ಲುವ ಎದೆಗಾರಿಕೆ ಇರಲಿ, ಎದ್ದು ನಿಲ್ಲುವ ಎದೆಗಾರಿಕೆ ಇರಲಿ. ಎಡವಬಹುದು ನಡೆವ ಹಾದಿಯಲಿ, ಎಡವಬಹುದು ನಡೆವ ಹಾದಿಯಲಿ, ಏಳು ಬೀಳುಗಳ ಬದಿಗೊತ್ತಿ, ಏಳು ಬೀಳುಗಳ ಬದಿಗೊತ್ತಿ, ನಡೆವ ದಾರಿ ಶಿಖರದೆಡೆಗಿರಲಿ, ನಡೆವ ದಾರಿ ಶಿಖರದೆಡೆಗಿರಲಿ. ವಿಚಲಿತನಾಗಬೇಡ, ಗುರಿ ನಿಶ್ಚಿತವಾಗಿರಲಿ, ವಿಚಲಿತನಾಗಬೇಡ, ಗುರಿ ನಿಶ್ಚಿತವಾಗಿರಲಿ. ಹಾಸ್ಯ ಅಪಹಾಸ್ಯಗಳ ಬದಿಗೊತ್ತಿ, ಹಾಸ್ಯ ಅಪಹಾಸ್ಯಗಳ ಬದಿಗೊತ್ತಿ, ಸಹನೆಯ ಮೆಟ್ಟಿಲೇರಿ ಮುನ್ನಡೆಯಲಿ, ಸಹನೆಯ ಮೆಟ್ಟಿಲೇರಿ ಮುನ್ನಡೆಯಲಿ. ಸಾಧನೆಯ ಜೀವನ ಸುಖಮಯವಾಗಿರಲಿ, ಸಾಧನೆಯ ಜೀವನ ಸುಖಮಯವಾಗಿರಲಿ. ತಾನೆಂಬ ಅಹಂಕಾರ ಬದಿಗೊತ್ತಿ, ತಾನೆಂಬ ಅಹಂಕಾರ ಬದಿಗೊತ್ತಿ, ಅಸಹನೆ ಬಿಟ್ಟು ಶ್ರೇಷ್ಠತೆ ಮೆರೆಯಲಿ, ಅಸಹನೆ ಬಿಟ್ಟು ಶ್ರೇಷ್ಠತೆ ಮೆರೆಯಲಿ. ಧನ್ಯವಾದಗಳು.